ಲಾ ಮಚ್ಚ, ಹಾ ಬೋರ್ ಹೊಡಿತಿದೆ, ಯಾವ್ದಾರು ಒಂದ್ ಸ್ಟೋರಿ ಹೇಳ.
ಸ್ಟೋರಿನಾ ಕೇಳಿಸ್ಕೊ. ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ.
ಹಾ, ಅವ್ನ್ ಬೀಜ ಇರಿಸ್ಕೊಂಡ್ ಸತ್ತೋದಂತೆ. ತುಕ್ ತುಕ್ಕಾಲಿ ಸ್ಟೋರಿ ಅಲ್ಲ, ಮದರ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಹೇಳು ಯಾವ್ದಾರು.
ಡಿಫ್ರೆಂಟಾ? ಹೇಳ್ತೀನಿ ಕೇಳಿಸ್ಕೊ. ಈ ಸ್ಟೋರಿ ಹೆಸರು ಸೈಕ್ ಸ್ಟೋರಿ ಅಂತ. ಒಂದೂರಲ್ಲಿ ಒಬ್ಬ ಮೂಗ ಮತ್ತೆ ಒಬ್ಳು ಕಿವುಡಿ ತುಂಬಾ ಒಬ್ರನ್ನೊಬ್ರನ್ನ ಪ್ರೀತಿಸ್ತಾ ಇರ್ತಾರೆ. ಮೂಗ ಸೂಪರ್ ಆಗಿ ಆಡಾಡ್ತಾ ಇರ್ತಾನೆ.
ಮೂಗ ಹೆಂಗೋ ಆಡಾಡ್ತಾನೆ?
ಲವ್, ನೀನ್ ಸುಮ್ನೆ ಕೇಳಿಸ್ಕೊಳ. ಮೂಗ ಯಾವಾಗ ಯಾವಾಗ ಆಡಾಡ್ತಾನೋ ಕಿವುಡಿ ಅದನ್ನ ಕೇಳಿಸ್ಕೊಂಡು ಓಡ್ ಓಡ್ ಬರ್ತಾಳೆ.
ಕಿವುಡಿ ಹೆಂಗೋ ಕೇಳಿಸ್ಕೊಂತಾಳೆ?
ಲವ್, ನೀನ್ ಸುಮ್ನೆ ಸ್ಟೋರಿ ಕೇಳಿಸ್ಕೊಳ. ಲವ್, ಒಂದ್ ದಿವಸ ಹಿಂಗೆ ಮೂಗ ಆಡ್ತಾ ಇರ್ತಾನೆ, ಕಿವುಡಿ ಕೇಳಿಸ್ಕೊತಾ ಇರ್ತಾಳೆ. ಇಬ್ರು ಪ್ರೇಮದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಅದನ್ನ ಕಣ್ ಕಾಣಿಸ್ತಾ ಇರೋ ಒಬ್ಬ ತಾತ ನೋಡ್ಬಿಡ್ತಾನೆ. ನೋಡಿ ಓಡೋಗಿ ಹುಡ್ಗಿಯವ್ರ ಅಪ್ಪಂಗ್ ವಿಷಯ ಹೇಳ್ತಾನೆ. ಪಾಪ ಆಕ್ಸಿಡೆಂಟ್ ಇಂದ ಎರಡ್ ಕಾಲು ಕಳ್ಕೊಂಡಿರೋ ಹುಡುಗಿಯವರಪ್ಪ ವೀಲ್ ಚೇರ್ ಇಂದ ಎದ್ದು ಸೈಕಲ್ ತಗೊಂಡು ಗಾಡಿ ಕಿಕ್ ಹೊಡ್ದು ಕುದುರೆ ಮೇಲೆ ಟುಡುಕ್ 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 ಅಂತ ಅವ್ರಿರೋ ಪ್ಲೇಸ್ ಬರ್ತಾನೆ. ಅವ್ರಿಬ್ರು ಒಟ್ಟಿಗೆ ಇರೋದ್ ನೋಡಿ ಕೋಪದಿಂದ ಚಾಕು ತೆಗ್ದು ಡಿಶಾ ಅಂತ ಶೂಟ್ ಮಾಡ್ತಾನೆ. ಆಗ ಬಿಲ್ಲು ಬಾಣ ಹೋಗ್ಬಿಟ್ಟು ಹುಡುಗನ್ ಎದೆಗ್ ಬಿದ್ಬಿಡುತ್ತೆ. ಹುಡುಗಿ ಸತ್ತೋಯ್ತಾಳೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ.
ರಾಶಿಯಿಂದ ಏನಾಗಲ್ಲ ಅಣ್ಣ. ಕನ್ಯಾ ರಾಶಿ ಅವ್ರಿಗೆ ಕನ್ಯಾ ಸಿಗ್ತಾ ಇಲ್ಲ, ಕುಂಭ ರಾಶಿ ಅವ್ರಿಗೆ ಮಹಾಕುಂಭ ಮೇಳಕ್ ಹೋಗಕ್ಕಾಯ್ತಿಲ್ಲ, ಸಿಂಹ ರಾಶಿ ಅವ್ರಿಗೆ ರೋಡಲ್ಲಿ ನಾಯಿ ಅಡ್ಡಾಡ್ಸ್ತೈತೆ, ಸ್ಕಾರ್ಪಿಯೋ ರಾಶಿ ಅವ್ರಿಗೆ ಮಾರುತಿ ಏಟ್ ಹಂಡ್ರೆಡ್ ತಗೊಳಕಾಯ್ತಿಲ್ಲ, ಧನರಾಶಿಯವ್ರ ಜೀವನದಲ್ಲಿ ಧನನೇ ಇಲ್ಲ, ಇನ್ ತುಲಾ ರಾಶಿಯವ್ರ ಬಗ್ಗೆ ಮಾತಾಡಂಗೇ ಇಲ್ಲ.
ಒಂದೇ ಒಂದ್ಸತಿ ಗೋಳಿ ಫೋನ್ ಎತ್ಲಿ.
ಹಲೋ ಹಾ, ಮಂಜಣ್ಣನೇ ಮಾತಾಡ್ತಿರೋದು.
ಹಲೋ, ಮಂಜಣ್ಣನ ಮಾತಾಡ್ತಿರೋದು? ಓಕೆ,
ಎರಡೆರಡು ದಿವಸಕ್ಕೂ ಫೋನ್ ಮಾಡ್ತೀಯಲ್ಲ, ಯಾಕೆ ನಿಮ್ಮ ಅಪ್ಪ ಕಳ್ದೋಗ್ಬಿಟ್ಟವ್ರ?
ಹೊಸಡಿಕೆ ನೀನ್ ಅವೆಲ್ಲ ಮಾತಾಡ್ಬೇಡ. ಲೋನ್ ಡಿಪಾರ್ಟ್ಮೆಂಟ್ ಇಂದ ಜಾನ್ ಮಾತಾಡ್ತಿರೋದು ನಾನು.
ಲೋನ್ ಡಿಪಾರ್ಟ್ಮೆಂಟ್ ಇಂದ ಜಾನ್ ಮಾತಾಡ್ತಾ ಇದೀನಿ. ಏನೋ ಅವ್ರ ಅಮ್ಮನ್ ದೊಡ್ಡ I T B T company ಅವ್ರದ್ದು.
ನಾಯಿ ಮಂಜು, ನಿಂಗ್ ಲಾಸ್ಟ್ ಟೈಮ್ ಕೇಳ್ತಾ ಇದೀನಿ, ನಮ್ ಕಂಪ್ನಿಯಿಂದ ತಗೊಂಡಿರೋ ಲೋನ್ ತೀರಿಸ್ತೀಯಾ ತೀರ್ಸಲ್ವಾ?
ನೀನ್ ಲಾಸ್ಟ್ ಟೈಮ್ ಅಲ್ಲ, ಇನ್ನೊಂದ್ ನೂರ್ ಸತಿ ಲಾಸ್ಟ್ ಟೈಮ್ ಕೇಳಿದ್ರು ನಾನು ಇಲ್ಲ ಅಂತಾನೆ ಅನ್ನೋದು.
ಏ ಬೋಸುಡಿಕೆ, ನಾವು ನಿಂಗ್ ಏನೋ ಮಾಡಿದೀವಿ?
ಕಾಲ್ ಮಾಡಿದೀರಾ?
ಆ
ಹಾ, ಇನ್ನೇನ್ ಕಾಲ್ ತಾನೇ ಮಾಡಿರೋದು ನೀವು.
ಏ ಬೋಸುಡಿಕೆ, ನಮ್ ಕಂಪ್ನಿ ನಿಂಗ್ ಆರ್ ಲಕ್ಷ ಲೋನ್ ಕೊಟ್ಟಿದೆ.
ಹಾ ಕೊಟ್ಟಿದೆ, ನಾನೆಲ್ಲಿ ಕೊಟ್ಟಿಲ್ಲ ಅಂದೆ
ಬ್ರೋ? ಅಷ್ಟೇ ಆಗೋಯ್ತಿನ, ಲಾಸ್ಟ್ ಒಂದೇ ಆಪ್ಷನ್ ಇರೋದ್ ನಮ್ಮ ಹತ್ರ.
ಏ ಬೇಡ ಮಾಮ್, ಸೂಸೈಡ್ ಎಲ್ಲ ಎಂತಕ್ ಮಾಡ್ಕಂತ ಹೇಳು.
ಬೋಸುಡಿಕೆ, ನಾನ್ ಯಾಕೋ ಸೂಸೈಡ್ ಮಾಡ್ಕೊಂಡ್ಲಿ? ನಾವು ನಿನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಓ ಓಕೆ, ನಿಮ್ ಪ್ರಕಾರ ಏನಿಲ್ಲ, ಇಲ್ಲೇ ಸ್ಟೇಷನ್ ಅಲ್ಲೇ ಇದ್ದೆ, ಒಂಚೂರು ಬೇಗ ಕಂಪ್ಲೇಂಟ್ ಕೊಟ್ರೆ ಇದನ್ನು ಮುಗಿಸ್ಕೊಂಡು ಹೊಂಟೋಯ್ತೀನಿ ನಂಗೆ.
ಎಷ್ಟೊತ್ತಾಗ್ಬೋದು ಏನ್ ಎಷ್ಟೊತ್ತಾಗ್ಬೋದು?
ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ.
ಆ ಆ
ಏನಾಯ್ತು?
ಆ ಆ ಆ
ಬಾಯಿ ನೋವು ಮತ್ತೆ ಹೊಟ್ಟೆ ನೋವಾ? ಹತ್ತು ಗಂಟೆಯಿಂದ ನೋವಾ? ಓ, ಒಂದ್ ಗಂಟೆಯಿಂದ ನೋವಾ?
ಆ
ಓ ಡಾಕ್ಟ್ರೇ, ಸ್ವಲ್ಪ ನೋಡ್ರಿ, ಇವ್ನು ಏನ್ ಹೇಳ್ತಾನೋ ಅರ್ಥ ಆಗ್ತಿಲ್ಲ.
ಹಾ ಹೇಳಪ್ಪ, ಏನಾಯ್ತು ನಿಂಗೆ? ಇದರ್ಥ ಆಯ್ತಿಲ್ವ ನಿಂಗೆ? ಇವ್ನ ಏನ್ ಹೇಳ್ತಾನ್ ಗೊತ್ತಾ? ರಾತ್ರಿ ಸ್ವಲ್ಪ ಜಾಸ್ತಿ ತಿನ್ಬಿಟ್ಟೆ, ಅದಕ್ಕೆ ಹೊಟ್ಟೆ ನೋತೈತೆ. ಹಾ, ಐವತ್ತು ರೂಪಾಯಿ ತೆಗಿ, ನಿಂಗ್ ಮಾತ್ರೆ ಬರ್ಕೊಡ್ತೀನಿ. ಏನ್ ಹೇಳ್ಬೇಕಂತ?
ಏಯ್ ಬ್ರೋ, ಯಾಕೆ ಭಿಕ್ಷುಕ ಹಿಂಗ್ ರೋದನೆ ಕೊಡ್ತಾ ಇದ್ದೀರಾ ಸುಮ್ ಸುಮ್ನೆ? ನೀನ್ ನನ್ಗೆ ಹೇಳಪ್ಪ, ಏನ್ ನಿನ್ ಪ್ರಾಬ್ಲಮ್ಮು?
ಏ ಥೂ, ನಿಮ್ಮಿಬ್ರಿಗೆ ಇಷ್ಟು ಚಿಕ್ಕ ವಿಷಯ ಅರ್ಥ ಆಯ್ತಿಲ್ವೇನ್ರಲ್ಲ? ಇಲ್ಲ ನೋಡ್ರಿ, ಇದೇ ತರ ಸೇಮ್ ಮೋಮೋಸ್ ನೈಟ್ ತಿಂದಿದ್ ಕೇವ ಹೊಟ್ಟೆ ನೋತೈತಂತೆ ಪಾಪ. ಏ ನೀವ್ ಅಮ್ಮನ್ ತಗಳ ಕಾಸಿಡ್ಕಳ, ಹೊಟ್ಟೆ ಎಸ್ತೈತೆ, ತಿನ್ನಕ್ ಮೋಮೋಸ್ ಕೊಡಕ್ ಗೋಳಿ ಮಗನೇ. ಹಿಂಗ್ ಹೇಳಲ್ಲ ಮೋಮೋಸ್ ಬೇಕು ಅಂತ ಏನೇನೋ ಹೇಳಿದ್ರೆ. ಒಬ್ಬ ಪೇಷಂಟ್ ಒಬ್ಬ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಹೇಳ್ತಾನೆ, ಡಾಕ್ಟ್ರೆ ಸೊಂಟ ತುಂಬಾ ನೋವ್ತಿದೆ, ಒಂಚೂರು ಚೆಕ್ ಮಾಡಿ. ಡಾಕ್ಟರ್ ಕೇಳ್ತಾನೆ, ಇಷ್ಟೊಂದ್ ನೋವು ಹೆಂಗಾಯ್ತು? ಅದಕ್ಕೆ ಪೇಷಂಟ್ ಹೇಳ್ತಾನೆ, ನಾನ್ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ನಾನ್ ಮನೆಗೆ ಹೋದೆ. ಹೋಗ್ ನೋಡಿದ್ರೆ ನನ್ನ ಹೆಂಡತಿ ಬೆಡ್ರೂಮ್ ಇಂದ ಏನೋ ಸೌಂಡ್ ಬರ್ತಾ ಇತ್ತು. ನಾನು ಹೊರಗಡೆ ಹೋಗ್ಬಿಟ್ಟು ಫುಲ್ ಚೆಕ್ ಮಾಡ್ದೆ, ಏನು ಸಿಕ್ಕಿಲ್ಲ. ಕಿಟಕಿ ಹತ್ರ ಬಂದ್ ನೋಡ್ತೀನಿ, ಯಾರೋ ಒಬ್ಬ ಪ್ಯಾಂಟ್ ನ ಕೈಗೆ ಹಾಕೊಂಡು ಶರ್ಟ್ ನ ಕಾಲ್ ಹಾಕೊಂಡು ಓಡೋಯ್ತಿದ್ದ. ನಂಗ್ ಸೈಕ್ ಆಗ್ಬಿಟ್ಟು ಪಕ್ಕದಲ್ಲಿ ಒಂದ್ ಫ್ರಿಜ್ ಇತ್ತು, ಅದನ್ನೇ ತೆಗ್ದು ಅವ್ನ ಮೇಲೆ ಹಾಕ್ಬಿಟ್ಟೆ. ವೆಯ್ಟ್ ಜಾಸ್ತಿ ಇತ್ತಲ್ಲ, ಅದಕ್ಕೆ ನೋವ್ತಾ ಇರ್ಬೇಕು. ಅಷ್ಟರಲ್ಲಿ ಇನ್ನೊಬ್ಬ ಪೇಷಂಟ್ ಬರ್ತಾನೆ. ಅವನ ನೋಡಿದ್ರೆ ಸರಿಯಾಗಿ ಆಕ್ಸಿಡೆಂಟ್ ಆಗಿರೋ ತರ ಇದ್ದ. ಡಾಕ್ಟರ್ ಅವನ್ನ ಕೇಳ್ತಾನೆ, ಏನಾಯ್ತು? ಈಗ ಅವ್ನು ಹೇಳ್ತಾನೆ, ಡಾಕ್ಟ್ರೆ ಬೆಳಗ್ಗೆ ಎಂಟು ಗಂಟೆ ಇರೋ ಕೆಲ್ಸಕ್ಕೆ ನಂಗೆ ಏಳು ಮುಕ್ಕಾಲ್ ಎಚ್ಚರ ಆಯ್ತು. ನಾನ್ ನಾಷ್ಟನು ಮಾಡ್ದೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಪ್ಯಾಂಟ್ ನ ಕೈ ಹಾಕೊಂಡು ಶರ್ಟ್ ನ ಕಾಲ್ಗೆ ಹಾಕೊಂಡು ಓಡೋಯ್ತಿದ್ದೆ. ಅಷ್ಟ್ರಲ್ಲಿ ಯಾರೋ ಒಬ್ಬ ಗೋಳಿ ನಾಲ್ಕನೇ ಫ್ಲೋರ್ ಇಂದ ನನ್ ಮೇಲೆ ಫ್ರಿಜ್ ಎಸ್ಬಿಟ್ಟ. ಡಾಕ್ಟರ್ ಇದನ್ನ ಕೇಳಿ ಶಾಕ್ ಅಲ್ಲಿ ಇರ್ತಾನೆ. ಅಷ್ಟ್ರಲ್ಲಿ ಇನ್ನೊಬ್ಬ ಪೇಷಂಟ್ ಬರ್ತಾನೆ. ಅವನ್ಗೂ ಕೈ ಕಾಲೆಲ್ಲ ಫುಲ್ ಗಾಯ ಆಗಿರುತ್ತೆ, ನೋಡಿದ್ರೆ ಸೇಮ್ ಆಕ್ಸಿಡೆಂಟ್ ಆಗಿರೋ ತರ ಇರುತ್ತೆ. ಡಾಕ್ಟರ್ ಕೇಳ್ತಾನೆ, ಇವಾಗ ನಿಂಗೇನಪ್ಪಾ ಆಯ್ತು? ಏನಿಲ್ಲ ಡಾಕ್ಟ್ರೆ, ನಾನ್ ನನ್ ಪಾಡಿಗೆ ಫ್ರಿಜ್ ಅಲ್ಲಿ ಆರಾಮಾಗಿ ಕುತ್ಕೊಂಡಿದ್ದೆ, ಯಾರೋ ಒಬ್ಬ ಗೋಳಿ ಮಗ ಫ್ರಿಜ್ ನ ತೆಗ್ಬಿಟ್ಟು ನಾಲ್ಕನೇ ಫ್ಲೋರ್ ಇಂದ ಕೆಳಗಡೆ ಎಸ್ಬಿಟ್ಟ. ಮಚಾ ಮಚಾ, ಕಾಡಲ್ಲಿ ಎಲ್ಲ ಪ್ರಾಣಿಗಳದ್ದು ಮೂಳೆ ಬಿಡ್ದಂಗ್ ತಿಂತಿದ್ದೆ, ಇವಾಗ ನಿನ್ನೆ ಮೂಳೆ ಮಾಡಿ ಶೋಕೇಶ್ ಮಾಡ್ಬಿಡ್ತಾರಲ್ಲ ಮಚಾ. ಗೈಸ್, ಇವತ್ ನಮ್ ಜೊತೆ ಇದಾರೆ ಮಿಸ್ಟರ್ ಕರಡಿ ಬೈ. ನಮ್ ಭಟ್ರು ಕತ್ಲ ಕರಡಿಗ್ ಜಾಮೂನ್ ತಿನ್ಸ್ಬಾರ್ದು ಅಂದಿದ್ರು, ಅದಕ್ಕೆ ನಾವು ಬೆಳಕಿದ್ದಾಗೆ ಕರಡಿಗೆ ಜೇನುತುಪ್ಪ ತಿನ್ಸ್ತಾ ಇದೀವಿ. ವಾಹ್ ವಾಹ್, ಏನ್ ಹೇಳಿ ಬಿಡ. ನೆಕ್ಸ್ಟ್ ದೇವರಾಜ್ ಭಟ್ ನೀನೇ ವಾಗ. ನಿಂತರ ಬೇವರ್ಸಿ ನಾನು ಎಲ್ಲೋ ನೋಡಿಲ್ಲ.
ಮಾತಾಡಿದ್ ಸಾಕ್, ತಗೋ ತಿನ್ನು. ತಿನ್ಬಿಟ್ ಬೇಗ ಹೆಂಗೈತೆ ಅಂತ ಕ್ಲೀನ್ ಆಗಿ ಹೇಳ್ಬೇಕು ನಂಗೆ.
ತಗೋ ತಿನ್ನು ತಿನ್ನು ತಿನ್ನು.
ಏಯ್ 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 ತಿಂತೀನಿ, ನೀನ್ ಅಕ್ಕ ಕಚ್ಬಿಡ್ತೀನಿ ನಂಗೆ.
ಹ್ಮ್
ವಾಹ್ ವಾಹ್, ಇಷ್ಟ್ ಕಚ್ಚಡವಾಗಿರೋ ಜೇನುತುಪ್ಪ ನನ್ನ ಲೈಫಲ್ಲೇ ತಿಂದಿಲ್ಲ.
ಹಾ ಹೆಂಗೈತೆ? ಇಲ್ಲೋಡಿ, ಗೋಳಿನ ಬೇಕು ಓಡ್ಸಕ್ ಇಟ್ಕೊಂಡಿದ್ರೆ ಅರ್ಜುನ ಕುತ್ಕೊಂಡ್ ಮಾತಾಡ್ತೈತೆ. ಓಯ್ ಪವ್ಯ, ಓ ಓ ಪವ್ಯ, ಓಯ್ ಓಯ್ ಕತ್ತ ನನ್ ಮಗ್ನೆ, ನೋಡ ಇಲ್ಲಿ.
ಮಚ ನೋಡ್ ನಿಮ್ಮ ಓನರ್ ಕರೀತಾವ್ನೆ. ಏ ಈ ಬೇವರ್ಸಿದೊಂದು ಏನಲ್ಲಿ?
ಓಯ್ ಬೆಕ್ಕಲ್ ಜೊತೆ ಕುತ್ಕೊಂಡು ಏನೋ ಮಾತಾಡ್ತಿದ್ಯಾ? ನೀನು ಸಾಕಿರೋದು ಅವನ್ನ ಓಡ್ಸಕ್ಕೆ.
ಏ ಸುಮ್ನೆ ಶೂಟ್ ಆಗ್ತಾನ ಗುರು ಇವನೊಬ್ಬ.
ಮಕ ಆ ಕಡೆ ತಿರ್ಸ್ಕೊಂಬಿಟ್ಟ ಬೋಸುಡಿಗೆ.
ಹೋಗ್ ಮಚ್ಚ, ಊಟ ಗೀಟ ಹಾಕಿಲ್ಲ ಅಂದ್ರೆ ಏನ್ ಮಾಡ್ತೀಯ ಆಮೇಲೆ? ಏ ನಮ್ಮ ಮನೇಲಿ ಆ ಬೇವರ್ಸಿಗೆ ಊಟ ಸಿಗಲ್ಲ, ನಂಗೇನ್ ಆಗ್ತಾನ ಅವನು. ಇವತ್ ಸಾಯಂಕಾಲ ನೀನು ಗಲ್ಲಿಗೆ ಏರಿಸ್ತವ್ರೆ, ಇವತ್ತೇ ನಿನ್ ಕೊನೆ ದಿನ. ನಿನ್ ಕೊನೆ ಆಸೆ ಏನಾರ ರೈತಾ?
ಸರ್, ನನ್ ಬದ್ಲು ನೀವು ಗಲ್ಲಿಗೆ ಏರ್ಬಿಡ್ತೀರಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹೆಂಗೈತಿ ಇವೆಲ್ಲ? ನಿನ್ನೆವರ್ಗೂ ಚೆನ್ನಾಗೇ ಇದ್ರು,
ಅದೇ ಎಣ್ಣೆ ಸ್ವಲ್ಪ ಜಾಸ್ತಿ ಹೊಡೆದ್ಬಿಟ್ಟು.
ನೋಡಿದ್ರೆ ಎಣ್ಣೆ ಹೊಡಿತಾರೆ ಅಂತ ಅನ್ಸೋದೇ ಇಲ್ಲಪ್ಪ.
ಇಲ್ಲ, ಆಕ್ಚುಲಿ ಎಣ್ಣೆ ನಾವು ಜಾಸ್ತಿ ಹೊಡ್ಬಿಟ್ಟಿದ್ವಿ. ತಾತ ಪಾಪ ವೀಲ್ ಚೇರ್ ಮೇಲೆ ಕುತ್ಕೊಂಡು ಅಸ್ತಮಾದ ಸ್ಪ್ರೇ ಕೇಳ್ತಾ ಇದ್ರು, ನಾವು ನಶೆಯಲ್ಲಿ ಸೊಳ್ಳೆ ಔಷಧಿ ಕೊಟ್ಬಿಟ್ಟಿದೀವಿ.
ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ ಮಕ್ಳು.
ಒಬ್ಬ ಕುಡ್ಕ ಎಫ್ ಎಂ ರೇಡಿಯೋಕ್ ಫೋನ್ ಮಾಡ್ತಾನೆ. ಫೋನ್ ಮಾಡ್ಬಿಟ್ಟು ಹೇಳ್ತಾನೆ, ನಂಗೆ ರೋಡಲ್ಲಿ ಒಂದ್ ಬ್ಯಾಗ್ ಸಿಕ್ಕಿದೆ, ಅದ್ರಲ್ಲಿ ಹದಿನೈದು ಸಾವಿರ cash, iPhone eleven and Babli ಅನ್ನೋ ಆಧಾರ್ ಕಾರ್ಡ್ ಇದೆ. ಅದಕ್ಕೆ ರೇಡಿಯೋದವ್ನು ಹೇಳ್ತಾನೆ, ವಾಹ್ ನೀವ್ ಎಷ್ಟು ಒಳ್ಳೆಯವರು, ಆ ಬ್ಯಾಗ್ ಓನರ್ ಬಬ್ಲಿ ಅನ್ನೋರ್ಗೆ ಬ್ಯಾಗ್ ವಾಪಸ್ ಕೊಡಕ್ ನಮ್ಗೆ ಫೋನ್ ಮಾಡಿದೀರಾ. ಅದಕ್ಕೆ ಕುಡ್ಕ, ಇಲ್ಲ ಬ್ರೋ, ಬಬ್ಲಿಗೋಸ್ಕರ ಒಂದ್ ಫೀಲಿಂಗ್ ಸಾಂಗ್ ಪ್ಲೇ ಮಾಡಿ ಅಂತ ಕೇಳಕ್ ಫೋನ್ ಮಾಡ್ದೆ.
ಎಂತ ದೊಡ್ಡ ತಿಕ್ಕಲು ಕುಡುಕ್ ನನ್ ಮಕ್ಕಳು.
ಯಾರ್ ನಾನ್ ಜೋಕೆ ಕೇಳಿಸ್ಕೊಂತಿಲ್ವಲ್ಲ?
One minute.
ಮಚ್ಚ, ಬಾಯಲ್ಲಿ ನಿಂಗ್ ಒಂದ್ ಜೋಕ್ ಹೇಳ್ತೀನಿ. ಒಂದೊಂದ್ಲ ಒಂದು, ನಿನ್ ಬಾಯಿಗೆ ನಂದು. ಬಾರೆ ನನ್ನ ಗಾಡಿಯಲ್ಲಿ ಕೂತ್ಕೋ, ಲಾಂಗ್ ಡ್ರೈವ್ ಹೋಗೋಣ ಕೂತ್ಕೋ.